Hi, welcome to my channel. ಇವತ್ತು ಜೋಳದ ಹಿಟ್ಟಿಂದ kadabu ಹೆಂಗೆ ಮಾಡ್ಕೊಂಬರೋಣ ನೋಡಿ, ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನಾನು ಇದು ಬೌಲ್ ಗ್ಲಾಸ್, ಆಮೇಲೆ ಈ ಬೌಲಿಂದ ಬೌಲಿಂದ ಒಂದು ಬೌಲ್ ಜೋಳದ ಹಿಟ್ಟು ತೊಗೊಂಡಿನಿ. ಆ ಒಂದು ಗ್ಲಾಸು ನೀರು ತೊಗೊಂಡಿನಿ. ನೀರನ್ನು ಕುದಿಯೋಕೆ ಇಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದ್ದಾದ್ಮೇಲೆ ಅದಕ್ಕೆ ಜೋಳದ ಹಿಟ್ಟು ಹಾಕಿ ತಿರುಗ್ಕೊಂಡು ಮುಚ್ಚಿಬಿಟ್ಟು ಮುಚ್ಚಿಬಿಡ್ಬೇಕು. ನಾನು ಆಲ್ರೆಡಿ ಹಿಟ್ಟು ಕಲಸಿಟ್ಕೊಂಡೀನಿ ಈಗ. ಆಮೇಲೆ ಹದ ನೋಡ್ಕೊಂಡು ಹಿಟ್ಟು ಕಲಿಸ್ಕೋಬೇಕು. ಮತ್ತು ಸ್ವಲ್ಪ ನೀರು ಬೇಕಂದರೆ ಆ್ಯಡ್ ಮಾಡಿಕೊಂಡು ಇಲ್ಲಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡೀನಿ. ಅಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಟ್ಕೊಂಡೀನಿ. ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಹಾಕ್ಕೊಳ್ಳೋಣಂತ. ಅದು ಸಿಡಿದ ಮೇಲೆ ಉಳ್ಳಾಗಡ್ಡಿ ಆ್ಯಡ್ ಮಾಡ್ಕೊರಿ. ಅದಕ್ಕೆ ಉಳ್ಳಾಗಡ್ಡಿನ ನೀಟಾಗಿ ಫ್ರೈ ಮಾಡ್ಕೊರಿ. ಉಪ್ಪಿಟ್ಟು ಅವಲಕ್ಕಿಗೆ ಒಗ್ಗರಣೆ ಹಾಕೋ ಥರನ ಹಾಕೋರಿ. ನಾರ್ಮಲಾಗಿ ಅದ ಅದೇ ಥರನ ಒಗ್ಗರಣೆ ಇರುತ್ತೆ. ನಾರ್ಮಲ್ ಹಾಗೆ kadabu ಮಾಡಿದ್ರೆ, ಕುದಿಸಿದ್ರೆ ಮಕ್ಳು ಮಕ್ಕಳೆಲ್ಲ ದೊಡ್ಡವ್ರಿಗೂ ಯಾರಿಗೂ ಇಷ್ಟ ಆಗಲ್ಲ ರೀ ಅದು ಹಂಗೆ ತಿನ್ನೋಕೆ. ಅದಕ್ಕೆ ಸ್ವಲ್ಪ ಈ ಥರ ಮಾಡಿದ್ವಿ ಅಂದ್ರೆ ಒಗ್ಗರಣೆ ಅದು ಸೂಪಿ ಸೂಪಿ ಇರುತ್ತೆ ಅದ್ರ ಒಳಗೆ ನೀರು, ಹಾಗಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂಥೇಳಿ ಈ ಥರ ಮಾಡೋದು. ನನಗೆ ರೊಟ್ಟಿ ಮಾಡೋಕೆ ಬೇಜಾರಾದಾಗೆಲ್ಲ ನಾನು ಇದನ್ನು ಮಾಡೋದು. ಹಂಗೆ ಇದೇ ಥರದ ಮೋರ್ ವಿಡಿಯೋಸ್ಗೆ please subscribe my video, subscribe my channel. ಇದೇ ಥರನೇ ವಿಡಿಯೋ ಬರ್ತಿರ್ತಾವ್ರಿ. ಜೋಳದ ಹಿಟ್ಟಂತೂ ಎಲ್ಲರಿಗೂ ಹೆಲ್ತಿಗೆ ಒಳ್ಳೆಯದು. ಈಗ ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡೇನಿ ರೀ ನಾನು. ಅದನ್ನು ಚಲೋತ್ನಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ಥರದ ವಿಡಿಯೋಸ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಈಗ ಸ್ವಲ್ಪ ಅರಿಶಿನ ಮೇಲೆ ಉಪ್ಪನ್ನು ಆ್ಯಡ್ ಮಾಡ್ಕೊಂಡೀನಿ. ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಈಗ ಎಲ್ಲ ಮಿಕ್ಸ್ ಆಗೈತೆ ರೀ. ಆಯಿಲ್ ಒಳಗೆ ಒಗ್ಗರಣೆ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಆಗ್ಬೇಕು ರೀ. ಈಗ ಇದಕ್ಕೆ ನೀರು ಜಾಸ್ತಿ ಬೇಕು, ಸ್ವಲ್ಪ ಜಾಸ್ತಿ ನೀರು ಹಾಕೋರಿ. ನಾನಿಲ್ಲೇ ಆಲ್ಮೋಸ್ಟ್ ಒಂದು ಲೀಟ್ರಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡೀನಿ. ನೀರು ಜಾಸ್ತಿ ಆದ್ರೆ ಆ್ಯಕ್ಚುಲಿ ಇದ್ರೊಳಗೆ ಆ ಕಡುಬಿಗಿಂತ ಆ ವಾಟ್ರ್ ಇರುತ್ತಲ್ಲ ರೀ, ಸೂಪ್ ಸೂಪ್ ಥರ ಸಖತ್ ಟೇಸ್ಟ್ ಬರುತ್ತೆ ರೀ ಅದು. ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿರಿ, ನೀವು ಡೆಫಿನೆಟ್ಲಿ ಇಷ್ಟಪಡ್ತೀರಿ. ಈಗ ನೀರು ಕುದಿಯೋ ತನಕ ನಾವಿಲ್ಲಿ kadabu ಮಾಡ್ಕೊಂಬರೋಣ ಅಂತ.
ಇದು ರೊಟ್ಟಿ ಮಾಡೋಕೆ ಹೆಂಗೆ ಹಿಟ್ಟು ಕಲಸ್ಕೊತಿರಲ್ಲ ಅದೇ ಥರನ ಜಿಗುಟು, ಆದ್ರೆ ಫುಲ್ ಜಿಗುಟೊಳಗೆ ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ನೋಡಿ ಹಾಕಿ ಕಲಸ್ಕೊರಿ. ಈ ಥರ ಕಟ್ ಮಾಡ್ಕೊರಿ ಇದನ್ನು ಉದ್ದಕ್ಕೆ ಮಾಡ್ಕೊಂಡು. ಆಲ್ಮೋಸ್ಟ್ ನೀರು ಕುದಿಯಾಕೆ ಬಂದೈತ್ರಿ. ಈಗ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ ನಾ. ಈ ಥರ ಸ್ಮಾಲ್ ಸ್ಮಾಲ್ ಸೈಜ್ ಒಳಗೆ kadabu ರೆಡಿ ಮಾಡಿ ಇಟ್ಕೋಬೇಕು. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಂತೂ ಇದನ್ನು ರೊಟ್ಟಿ ಅಷ್ಟು ಇಷ್ಟಪಟ್ಟು ತಿಂತಾರೋ ಇಲ್ಲೋ ಗೊತ್ತಿಲ್ಲ ರೀ, ಆದರೆ ಇದನ್ನು ಮಾತ್ರ ಸಖತ್ ಇಷ್ಟಪಟ್ಟು ತಿಂತಾರೆ ಅವರು. ನನಗೆ ಯಾವಾಗ ರೊಟ್ಟಿ ಬೇ ಮಾಡೋಕೆ ಬೇಜಾರಾಗುತ್ತಾ ಅಥವಾ ಅಡುಗೆ ಮಾಡೋಕೆ ಬೇಜಾರಾದಾಗ ನಾನು ಇದನ್ನು ಮಾಡಿ ಎಲ್ಲರಿಗೂ ಇದು ಮಾಡೋದ್ರಿ. ಈಗ ನೀರು ಕುದಿಯತ್ತೈತಲ್ಲ, ಅವನಷ್ಟು ಕಡುಬೆಲ್ಲ ನೀರೊಳಗೆ ಹಾಕೋರಿ. ನೀರೊಳಗೆ ಹಾಕ್ಕೊಂಡು kadabu ಫಸ್ಟ್ ಹಾಕಿದಾಗ ಮುಳುಗ್ತಾವ್ರಿ. ಕುದ್ದ ಮೇಲೆ ಸ್ವಲ್ಪ ಲೈಟಾಗಿ ಮ್ಯಾಲೆ ಬಂದಂಗೆ ತೇಲ್ದಂಗೆ ಆಗ್ತಾವೆ. ಚಂದಾಗಿ ಕುದಿಸ್ಬೇಕ್ರಿ ಅಷ್ಟೆ. ನೀವು ಬೇಕಿದ್ರೆ ಒಂದು ಸ್ಪೂನಿಂದ ತೆಗೆದು ನೋಡ್ಕೋಬೋದು. ಈ ಥರ ಅಷ್ಟನ್ನು ಹಾಕೋರಿ ಅದ್ರೊಳಗೆ. ಒಂದು ವೇಟ್ ಲಾಸ್ ರೆಸಿಪಿನೂ ಅಂತ ಹೇಳ್ಬೋದು ರೀ ಇದನ್ನು. ಜೋಳದ ಹಿಟ್ಟು ಹೆಲ್ತ್ಗೂ ಒಳ್ಳೆಯದು, ವೇಟ್ ಲಾಸ್ಗೂ ಒಳ್ಳೇದು ರೀ ಇದು. ಭಾಳ ಜಲ್ದಿ ವೇ ರಾಗಿ ಜೋಳ ವೇಟ್ ಲಾಸಿಗೆ ಭಾಳ ಇದು ಆಗುತ್ತೆ ರೀ, ಯೂಸ್ ಯೂಸ್ ಆಗುತ್ತೆ. ಸೊ ಇದನ್ನು ನೋಡಿರಿ ಈ ಥರ ಕುದ್ದವ್ರಿ. ಈಗ ಕುದ್ದು ರೆಡಿ ಆಗೈತಿ ಇದೆಲ್ಲ. ಸೂಪ್ ಥರ ಹೆಂಗೆ ಬಂದೈತೆ ನೋಡ್ರಿ ಇದು ನೀರು. ಈ ಥರ ಸೂಪ್ ಸೂಪ್ ಇರುತ್ತೆ ರೀ. ಮಕ್ಕಳು ಭಾಳ ಲೈಕ್ ಮಾಡ್ತಾರೆ ಇದನ್ನು. ಮಾಡಿಕೊಡ್ರಿ, ನೀವೂ ಟೇಸ್ಟ್ ಮಾಡಿರಿ ಒಂದು ಸತಿ, ಭಾಳ ಚಲೋ ಇರ್ತೈತಿ ನೋಡಿರಿ. ಟ್ರೈ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ.